ಒಂದು ನಿಮಿಷ, ಯಾರು ಮಾತಾಡ್ತೀರಾ ನೀಟಾಗಿ? ಮನೆ ಕುಟುಂಬದವ್ರು ಯಾರಪ್ಪ?
ಕುಟುಂಬ ನಾಗೇಂದ್ರ.
ಬರ, ನೀವೇ ಮಾತಾಡೋ ನಿಮಿಷ.
ಏ ಉಪೇಂದ್ರ ಗುಟ್ಟಿ, ನಾಗೇಂದ್ರ ಗುಟ್ಟಿ ಬಾಲ್.
ನೀನೇ ಮಾಡೋ.
ಏ ಪುಟ್ಟ ಜವಾನ್ ಮನೆ.
ಅದು ಹಸಿರು ಪೈಪ್ ಕೊಡಪ್ಪ. ಈಗಿರೋದು ಮಜಾ.
ಬಿಡ್ಸದ.
ಅಲ್ಲಿ ಇಟ್ಕೊಳ್ಳೋಣ.
ಹಸಿರು ಹಸಿ ಕಾರ್ಡ್ ನಾಗೇಂದ್ರ ಕಾಡ್ಸಿ.
ಪೈಪ್ ಕೊಡು. ನಿಮಿಷ ಅಣ್ಣ, ನೀವು ನೆಗ್ಲೆಕ್ಟ್ ಮಾಡ್ಬೇಡ್ರಿ ನೀವು. ಹಾಂ, ಬಂಡ್ ದೂರ ಹೋಗ್ರಿ ನೀವು, ಅಲ್ಲಿ ಹೋಗ್ರಿ. ಕಾಕಲ್ಲ ಎಡ ಎಲ್ಲ ಗೊತ್ತಿತ್ತು. ಅದು ಸೆಕೆಂಡ್ ಲೇಟ್ ಮಾಡಂಗಿಲ್ಲ, ಮತ್ತೆ ಅರ್ಜೆಂಟ್ ಮಾಡಂಗಿಲ್ಲ, ಹೌದಾ? ಬಾಯಿ ಆಗ್ತಾ ಇದೆ ಅಲ್ಲ.
ಕಿಚ್ಚನ್ ಚಾವಲ ಬಾಲ ಅಡಿಕೆನ ಸುತ್ತೂನು.
ಹತ್ರ ಬಾ, ಮೇಲ್ ಬಾ, ಮೇಲಿಂದ ಬಾ ಅಣ್ಣ.
ಗಟ್ಟಿ ಗಟ್ಟಿ.
ದೂರ ಹೋಗ್ರಿ. ಸ್ವಲ್ಪ ಹಿಂದೆ ಹೋಗೋಣ. ಚರಂಡಿ ಕಾಟ ಪೈಪ್ ತಗೊಂಬ. ಗೋಡೆ ಸೈಡ್ ಇಡಪ್ಪ, ಸ್ವಲ್ಪ ಗೋಡೆ ಸೈಡ್ ಇಡು. ಈ ಕಡೆ ಬಾ. ಬಿಡಲ್ಲ ಪೈಪ್ ಅದು. ಸರಿ ಇದೆಯಾ?
ಹಾಂ, ಹೋಗಲಿ ಒಳಗೆ.
ಏನ್ ಗೊತ್ತಾ, ಅದಕ್ಕೂ ತೊಂದರೆ ಆಗಿರುತ್ತೆ, ಪರಿಸ್ಥಿತಿ ಒಂದೇ ತರ ಇರಲ್ಲ.
ಸಿಟ್ಟು ಜಾಸ್ತಿ.
ನೋವಾಗಿರುತ್ತಲ್ಲಣ್ಣ.
ಸಿಕ್ಕಾಪಟ್ಟೆ. ಎಷ್ಟು ಗಂಟೆ ಆಗಿದ್ರೆ ಬಿದ್ದದು.
ಮತ್ತೆ ಮತ್ತೆ ಈ ಕೊಳವೆ ಬಾವಿಯಲ್ಲಿ ಮಗು ಬಿದ್ದಂಗೆ ಲೆಕ್ಕ, ಹೌದಾ? ಆಯ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಗುಡ ಕುಡ.
ಬೇಜಾರಾಗ್ಬೇಡಿ.
ಗುಡ.
ಕೊಳವೆ ಬಾವಿಯಲ್ಲಿ ಮಗು ಬಿದ್ದಂಗೆ ಲೆಕ್ಕ.
ಅಣ್ಣ, ಕಾಕಣ.
ಏನಾಯ್ತಂದ್ರೆ ಪರಿಸ್ಥಿತಿ, ನಾವು ಪಾಪ ಪುಣ್ಯ ಇರುತ್ತೆ ನಮ್ಮಲ್ಲೂ, ಹೌದಾ? ಅದು ನೋವಾಗ್ತಿರೋ ಜಾಗಕ್ಕೆ ಏನಾಗುತ್ತೆ, ತಪ್ಸ್ಕೊಳಕ್ ಹೋದಾಗ ಅಥವಾ ಅದು ಎಳ್ಕೊಳಕ್ ಹೋದಾಗ ನೋವಾಗತ್ತಲ್ಲ, ಏನ್ ಕೈ ಕೊಟ್ಟರು ಕಚ್ಬಿಡುತ್ತೆ. ಹಂಗಾಗಿ ಯಾರೇ ಗೊತ್ತಿಲ್ಲದೆ ಇದನ್ನ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಪರಿಸ್ಥಿತಿ ಒಂದೇ ಥರ ಇರಲ್ಲ, ಹೌದಾ? ಜೀವ ಜೀವನ ಎಲ್ಲರಿಗೂ ತೊಂದರೆ ಆದಾಗ, ನೋವಾದಾಗ ಭಯ ಇರುತ್ತೆ, ಆಯ್ತಾ? ನಮ್ಮ ಏರಿಯಾದವರೆಲ್ಲ ಸೇರಿ ಹಾವುಗಳನ್ನ ರಕ್ಷಣೆ ಮಾಡಿದ್ದಾರೆ. ಆ ಕುಟುಂಬದವ್ರು ಒಂಚೂರು ವಿಡಿಯೋ ಮಾಡಪ್ಪ. ನೀವೇನು ಮನೆಯವರು ಯಾರು?
ನಾವೇ ನಾವೇ.
ಕೊಡು, ನಾ ಮಾಡ್ತೀನಿ ಕೊಡು. ಇಲ್ವಾ ಇಲ್ವಾ, ಅಲ್ಲಿ ದೂರ ಇರು. ಅಲ್ಲಿ ಇರು ನೀನು. ನೀ ಬಾರಣ.
ಏರೇ.
ನಿಮ್ಮ ಹೆಸರು ಸರ್?
ನಾಗೇಂದ್ರ.
ಏನ್ ಕೆಲಸ ಮಾಡ್ತೀರಾ? ಜೀವನದಲ್ಲಿ ಜೀವಕ್ಕೋಸ್ಕರ ಜೀವನದಲ್ಲಿ ಮೀನು ಹಿಡಿಯುವಂತ ಅವಕಾಶ ಮಾಡ್ತಿದ್ದೀರಾ. ಪರಿಸ್ಥಿತಿ ಬಡತನ, ಮನೆ ಬೇಲಿ ಹಾಕಿದ್ರಿ, ಗಿಡ ಬೆಳೀಲಿ, ಹೂಗುಣ ಉಳಿಲಿ, ಆಮೇಲೆ ಈ ಕೋಳಿಗಳೆಲ್ಲ ಹೋಗಿ ಕೆದರ್ತವೆ ಅಂತೇಳಿ ಹಾಕಿದ್ರ. ಏನೋ ಮಿಸ್ಟೇಕ್ ಆಗಿ ಬಂದು ಸಿಕ್ಕಾಕೊಂಡಿದೆ. ಇದೇ ಥರ ಎಲ್ಲರ ಕಂಡಾಗ ಯಾರು ಬಿಡ್ಸೋಕೆ ಹೋಗ್ಬೇಡಿ. ವಿಡಿಯೋ ವಾಟ್ಸಪ್ ಬಿಡಿಸೋಂಥ ಅವಕಾಶ ಈಸಿ ಅನ್ಸುತ್ತೆ, ಕಷ್ಟ ಆಗುತ್ತೆ.